ರಾಮ ನಮ್ಮ ನಾಡಿನ ಬೀದರ್ನಲ್ಲಿ ಜನಿಮಾರದ ಕಾರಣಕ್ಕಾಗಿ ವಿದ್ಯಾರ್ಥಿಯವರಿಗೆ ಪರೀಕ್ಷೆ ಬರೆಯಲಿಕ್ಕೆ ಅವಕಾಶ ಕೊಡದೇ ಇರುವ ಘಟನೆಯೊಂದು ನಡೆದು ಹೋಗಿದೆ ಇದೇ ಸಮಯದಲ್ಲಿ ಶಿವಮೊಗ್ಗದಲ್ಲಿ ವಿದ್ಯಾರ್ಥಿಯ ಜನಿಮಾರವನ್ನು ತುಂಡರಿಸಿದ ಘಟನೆ ಕೂಡ ನಡೆದಿದೆ ತುಂಬಾ ಖೇದವಾಗ್ತಿದೆ ತುಂಬಾ ದುಃಖ ಆಗ್ತಿದೆ ಕಾಲವನ್ನು ಮೂರು ಬಗೆಯಲ್ಲಿ ಹೇಳ್ಬೋದು ಧರ್ಮವೇ ಆಳುವ ಕಾಲ ಉತ್ತಮ ಕಾಲ ಅದು ಇನ್ನು ಧರ್ಮ ಆಡದೇ ಇದ್ರೂ ಕೂಡ ಧಾರ್ಮಿಕತೆ ಒಟ್ಟಿಗೆ ಬದುಕಬಹುದು ಅಂತ ಅದು ಮಧ್ಯಮ ಕಾಲ ಅದು ಆದರೆ ಈಗ ಇರುವ ಇನ್ನು ಬರುವ ಕಾಲ ಧಾರ್ಮಿಕತೆ ಒಟ್ಟಿಗೆ ಬದುಕಲಿಕ್ಕೆ ಕೂಡ ಸಾಧ್ಯ ಇಲ್ಲ ಎನ್ನುವಂಥ ಕಾಲ ಅದೇ ರೀತಿ ಇದ್ರೆ ಜನಮರದಿಂದ ಆಗುವ ತೊಂದರೆ ಆದರೂ ಏನು ಯಾವ ಪರೀಕ್ಷೆಯನ್ನು ಬರೆಯುವ ವಿಷಯವೇ ಆದರೂ ಕೂಡ ವಸ್ತ್ರದ ಒಳಗಿರುವಂಥ ಜನವಾರ ಆಗುವ ತೊಂದರೆ ಆದರೂ ಕೂಡ ಏನು ಅಂತ ಇದೊಂದು ರೀತಿ ದ್ವೇಷ ಜಾತಿ ದ್ವೇಷ ಒಂದು ಜಾತಿಯನ್ನ ಸಂಪೂರ್ಣ ತುಡಿದು ಬಿಡಬೇಕು ಅವಮಾನ ಮಾಡಬೇಕು ಎನ್ನುವ ಭಾವ ತುಂಬ ಪ್ರಕಟವಾಗಿ ಕಾಣ್ತದೆ ಮಕ್ಕಳು ಎಳೆ ವಯಸ್ಸು ಪರೀಕ್ಷೆಗಳು ಅವರ ಹಣ ಬರಹ ನಿರ್ಣಯ ಮಾಡತಕ್ಕಂಥ ಸಂದರ್ಭಗಳು ತುಂಬ ಇರ್ತಾರೆ ಮಾನಸಿಕ ಒತ್ತಡ ಅತಿಯಾಗಿರ್ತಕ್ಕಂಥದ್ದು ನಾವು ಆತ್ಮಹತ್ಯೆ ಪ್ರಕರಣಗಳನ್ನ ಕೆಡ್ತೇವೆ ಹೀಗಿರುವಾಗ ಈ ಅಧಿಕಾರಿಗಳು ಕ್ರೌರ್ಯ ಮೆರೆಯುವಂಥದ್ದು ದಬ್ಬಾಳಿಕೆ ಮಾಡುವಂಥದ್ದು ಜನವರ ಕಿತ್ತುಕೊಳ್ಳುವಂಥದ್ದು ಕಿತ್ತುಕೊಳ್ಳುವಾಗ ಜನವರ ಕೇಳುವಾಗ ಮನಸಾಗುವಂಥ ನಾವು ಗಮನಿಸಬೇಕಲ್ವಾ ಅಥವಾ ಜನ್ಮಾರದ ಕಾರಣಕ್ಕೆ ಆತನಿಗೆ ಪರೀಕ್ಷೆ ಬರೆಯಲಿಕ್ಕೆ ಅವಕಾಶ ಕೊಡದೆ ಕಳುಹಿಸಿಕೊಟ್ರೆ ಹಾಗೆ ಹಿಂದಿರುಗಿ ಕಳುಹಿಸಿದ್ರೆ ಅವನಿಗೆ ಜನ್ಮಾರದ ಬಗ್ಗೆ ಆಗಲಿ ತನ್ನ ಪರಂಪರೆ ಬಗ್ಗೆ ಆಗಲಿ ಯಾವ ಭಾವನೆ ಬರಬಹುದು ಉಳಿಬಹುದು ಅಂತ ಇವರು ಅಧಿಕಾರಿಗಳಲ್ಲ ಇವರು ಆಧಿಕಾರಿಗಳು ಅಂತ ಸಂಸ್ಕೃತದಲ್ಲಿ ಆದಿ ಅಂದರೆ ಮಾನಸಿಕ ವ್ಯಥೆ ಅಂತ ಅರ್ಥ ಇದೆ ಅಧಿಕಾರಿ ಅಂದರೆ ವ್ಯಥೆಯ ನೋಟ್ ಮಾಡ್ತಕ್ಕಂಥವರು ಅಂತ ಅಧಿಕಾರಿಗಳಲ್ಲ ಅಂತ ಅನಿಸ್ಬಿಡ್ತಾರೆ ಬ್ರಾಹ್ಮಣರು ಇದನ್ನು ಸಹಿಸಬಾರ್ದು ಯಾಕೆಂದರೆ ನಾವು ಇಲ್ಲಿಗೆ ಇದನ್ನು ಬಿಟ್ಟಿದ್ದೇ ಹೋದಾದರೆ ನಾಳೆ ಒಂದು ದಿನ ಈ ದೇಶದಲ್ಲಿ ನಮ್ಮ ಬದುಕಲಿಕ್ಕೆ ಆಗದೇ ಇರುವಂತಹ ವಾತಾವರಣ ಬರ್ಬೋದು ಹಾಗಾಗಿ ಸಂಘಟಿತರಾಗಿ ಬ್ರಾಹ್ಮಣರು ಇದನ್ನು ಅತ್ಯುಗ್ರವಾಗಿ ಪ್ರತಿಪಡಿಸಲೇಬೇಕು ಅದು ಅಗತ್ಯ ಅನ್ನೋದಕ್ಕಿಂತ ಅನಿವಾರ್ಯ ಅದು ಬೇರೆ ದಾರಿ ಇಲ್ಲ ನಮಗೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಮತ್ತೆ ಬ್ರಾಹ್ಮಣರಿಗೆ ಸೀಮಿತ ಅಲ್ಲ ಈ ದೇಶದಲ್ಲಿ ಜನವಾರವನ್ನು ಬ್ರಾಹ್ಮಣರಂತೆ ಬೇರೆಯವರು ಕೂಡ ಧಾರಣೆ ಮಾಡ್ತಾರೆ ತುಂಬಾ ಗೌರವದಿಂದ ಧಾರಣೆ ಮಾಡ್ತಾರೆ ಅದು ಮಾತ್ರ ಅಲ್ಲ ವೀರಶೈವರು ಅವರು ಕೂಡ ಲಿಂಗವನ್ನು ಧಾರಣೆ ಮಾಡ್ತಾರೆ ಆ ಲಿಂಗಕ್ಕೊಂದು ಸೂತ್ರದ ಮೂಲಕವೇ ಲಿಂಗವನ್ನು ಧಾರಣೆ ಮಾಡಿರ್ತಾರೆ ಹೇಗೆ ಮುಂದುವರೆದ್ರೆ ಇದೆಲ್ಲಕ್ಕೂ ಕೂತು ಹೊರದರ ಸಂಶಯ ಇಲ್ಲ ಹಾಗಾಗಿ ನಾವೆಲ್ಲರೂ ಸೇರಿಯ ಇದಕ್ಕೆ ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಾವು ಭಾವಿಸ್ತೇವೆ ಹಾಗಾಗಿ ಇಡೀ ಬ್ರಾಹ್ಮಣ ಸಮುದಾಯ ಮಾತ್ರವಲ್ಲ ಭಾರತೀಯ ಸಮುದಾಯ ಇದನ್ನು ಪ್ರತಿಭಟಿಸಲಿ ಎಂಬುದಾಗಿ ನಾವು ಕರೆ ಕೊಡುವಂಥದ್ದು ಆ ವಿದ್ಯಾರ್ಥಿಯಲ್ಲಿ ಅಭಿನಂದಿಸಬೇಕು ಧಾರ್ಮಿಕ ಚಿಹ್ನೆಯನ್ನು ತೆಗೆದುಹಾಕಿದ್ರೆ ಪರೀಕ್ಷೆ ಬರೆಯೋದಿಲ್ಲ ನಮ್ಮ ತೀರ್ಮಾನ ತೀರ್ಮಾನ ತಗೊಂಡು ಪರೀಕ್ಷೆ ಬರೀದೇ ಹೋಗ್ತಕ್ಕಂಥ ಸಂದರ್ಭ ಬಂದರೂ ಕೂಡ ಧಾರ್ಮಿಕತೆಗೆ ರಾಜಿ ಮಾಡ್ಕೊಳ್ಳಿಲ್ವಲ್ಲ ಆ ವಿದ್ಯಾರ್ಥಿಯನ್ನು ಎಷ್ಟು ಮಾತ್ರಕ್ಕೂ ಮುಚ್ಚಬೇಕು ಈಗ ಆ ವಿದ್ಯಾರ್ಥಿ ಮಾತ್ರವಲ್ಲ ಆ ರೀತಿ ಯಾರಿಗೆ ಜನಮಾನದ ಕಾರಣಕ್ಕೆ ತೊಂದರೆ ಆಗಿದೆಯೋ ಪರೀಕ್ಷೆಗಳಲ್ಲಿ ಅಂಥವರಿಗೆ ಸಹಾಯ ಹಸ್ತ ನೀಡೋದಕ್ಕೆ ಮಠ ಸದಾ ಸಿದ್ಧವಿದೆ ಅವರು ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡಬಹುದು ಅವರಿಗೆ ಯಾವ ರೀತಿ ಬೆಂಬಲ ಬೇಕೋ ಆಶ್ರಯ ಬೇಕೋ ಅದನ್ನು ಕೊಡ್ಲಿಕ್ಕೆ ರಾಮಚಂದ್ರಪುರ ಮಠ ಸದಾ ಸಿದ್ಧವಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ ಭಾರತೀಯರು ಎಚ್ಚರಗೊಳ್ಳಿ ಹಾಗೆ ಬ್ರಾಹ್ಮಣ ಸಮಾಜ ಖಂಡಿತವಾಗಿಯೂ ನೀವು ಎಚ್ಚರಗೊಳ್ಳಿ ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ನಾವೆಲ್ಲ ಸೇರಿ ಮಾಡಲೇಬೇಕಾಗಿರ್ತಕ್ಕಂಥ ಕಾಲ ಈಗ ಬಂದುಬಿಟ್ಟಿದೆ ಬಿಟ್ಟಿದೆ